ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್ ನೋಡಿ, ರೇನ್ ಲಿಲ್ಲಿ ಈಗೂ ಕೂಡ ಅರಳ್ತಾ ಇದ್ದಾವೆ ಒಂದೊಂದೇ. ಹಾಗೆ ಪೂಜೆಗೆ ನಾನು ಒಂದು ಸ್ವಲ್ಪ ಹೂಗಳನ್ನ ತಗೊಂಡು ಹೋಗೋಣ ಅಂತ ಬಂದಿದ್ದೀನಿ. ಇನ್ನೂ ಹೂವು ಅರಳಿಲ್ಲ, ಇನ್ನೂ ಬಿಸಿಲು ಜಾಸ್ತಿ ಬಿದ್ದಿಲ್ಲ. 7:30 ಆಗ್ತಾ ಬಂದಿದೆ. ನಾನು ಹೂವನ್ನ ತೆಗಿಯೋಕ್ಕೆ ಅಂತ ಬಂದಿದ್ದು. ಎಷ್ಟು ಬೇಕೋ ಅಷ್ಟು ಹೂಗಳನ್ನ ನಾನು ತಕ್ಕೋತೀನಿ. ಹಾಗೆ ಒಂದು ಸ್ವಲ್ಪ ಪಾಲಕ್ಕಿದೆ, ಪಾಲಕ್ ಕೂಡ ತೆಗಿಯೋಣ ಅಂದ್ಕೊಂಡಿದ್ದೀನಿ. ನೋಡಿ, ಇದು ಕೂಡ ಅರಳಿಲ್ಲ, ಆಮೇಲೆ ಅರಳುತ್ತೆ. ಸಾಕು, ಇನ್ನು ಉಳಿದಿದ್ದು ಇದರಲ್ಲೇ ಇರಲಿ. ಇಲ್ಲಿ ನೋಡಿ, ಪಾಲಕ್ ಸೊಪ್ಪು ಚೆನ್ನಾಗಾಗಿದೆ. ಮೊದಲು ಹುಳ ಇತ್ತು, ಬಟ್ ಈಗ ನಾನು ಸ್ಪ್ರೇ ಮಾಡಿ ಸ್ವಲ್ಪ ಹುಳ ಎಲ್ಲ ತೆಗೆದಿದ್ದೆ. ಮನೆಯಲ್ಲೇ ಈ ರೀತಿ ಆರ್ಗ್ಯಾನಿಕ್ಕಾಗಿ ಬೆಳೆಸ್ಕೊಳ್ಳಿ ಆದಷ್ಟು. ಯಾಕಂದರೆ ಈ ಸೊಪ್ಪುಗಳಿಗೆ ನಮಗೆ ದೊಡ್ಡ ಪಾಟ್ ಏನು ಬೇಕಾಗಲ್ಲ, ಜಾಸ್ತಿ ಮಣ್ಣು ಬೇಕಾಗಲ್ಲ. ಆ ಥರ ನೋಡಿ, ಒಂದು ಕಟ್ಟು ಮೇಲೇ ಸಿಗುತ್ತಾ ಇದೆ ಈಗ ನನಗೆ. ನಾನು ಪಾಲಕ್ ಸೊಪ್ಪು ಮಾತ್ರ ಇಲ್ಲೇ ನಾನು ಹಾಕ್ಕೊಳ್ಳೋದು. ನಾನು ಪಾಲಕ್ ಸೊಪ್ಪು ಕೊಂಡ್ಕೊಂಡು ತಂದಿದ್ದು ತುಂಬ ದಿನ ಆಯಿತು, ವರ್ಷವೇ ಆಯಿತು. ಯಾಕಂದರೆ ನನ್ನ ಗಾರ್ಡನಲ್ಲಿ ಆಲ್ಮೋಸ್ಟ್ ಎಲ್ಲ ಟೈಮಲ್ಲೂ ನಾನು ಪಾಲಕ್ ಸೊಪ್ಪನ್ನು ಬೆಳ್ಕೊತೀನಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಇದಕ್ಕೆ ಕೇರ್ ಕೂಡ ಜಾಸ್ತಿ ಮಾಡೋ ಅವಶ್ಯಕತೆ ಇಲ್ಲ ಫ್ರೆಂಡ್ಸ್. ಇದಕ್ಕೆ ಈಸಿಯಾಗಿ ಗ್ರೋ ಆಗುವಂತಹ ಗಿಡ ಇದು. ನೋಡಿ, ಎಲ್ಲ ಹೆಲ್ದಿಯಾಗಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಎಷ್ಟು ಬೇಕಲ್ಲ ಅಷ್ಟು ಮಾತ್ರ ನಾನು ತಕ್ಕೋತೀನಿ. ನೋಡಿ, ಇವತ್ತು ನೀರು ಬಂದಿತ್ತು, ಗಿಡಗಳಿಗೆಲ್ಲ ನೀರು ಬಿಟ್ಟಿದ್ದೀನಿ ನಾನು. ಇನ್ನು ತೊಂಡೆಕಾಯಿ ಕೂಡ ಬರೋಕ್ಕೆ ಶುರು ಆಗುತ್ತೆ ಮೆಲ್ಲಗೆ, ಯಾಕಂದರೆ ಎಲ್ಲ ಚಿಕ್ಕ ಚಿಕ್ಕದಾಗಿದೆ ಆಲ್ಮೋಸ್ಟು. ಈ ಪುದೀನ ಸೊಪ್ಪು ಕೂಡ ನೋಡೋಣ, ನಾಳೆ ತೆಗಿತೀನಿ. ನಾನೇನು ಮಾಡ್ತೀನಿ, ನನಗೆ ಯಾವಾಗ ಎಷ್ಟು ಬೇಕಲ್ಲ ಅಷ್ಟು ಮಾತ್ರ ನಾನು ತಕ್ಕೋತೀನಿ. ಒಂದೇ ಸರಿಗೆ ಎಲ್ಲನೂ ತೆಗಿಯಲ್ಲ. ಒಂದೇ ಸರಿಗೆ ತೆಗೆದ್ರೆ ಏನಾಗುತ್ತೆ, ಮತ್ತೆ ಫ್ರಿಜ್ಜಲ್ಲಿ ಇಡಬೇಕು, ಆ ರೀತಿ ಆಗುತ್ತೆ. ಬೇಕಾದಾಗ ಮಾತ್ರ ನಾನು ತಕ್ಕೋತೀನಿ.
ಫ್ರೆಂಡ್ಸ್, ಇವತ್ತು ನಾನು ಯಾವ್ಯಾವ ಪಾಟ್ಗಳಿಗೆ ಖಾಲಿ ಇತ್ತಲ್ಲ ಅದೆಲ್ಲ ಮಣ್ಣು ತೆಗೆದು ಬಿಸಿಲಿಗೆ ಹಾಕಿದ್ದೆ. ಈಗ ಒಂದು ಸ್ವಲ್ಪ ಡ್ರೈ ಆಗಿದೆ. ಈಗ ಇದಕ್ಕೆ ಒಂದು ಸ್ವಲ್ಪ ಕೊಕೊಪೀಟನ್ನು ಮಿಕ್ಸ್ ಮಾಡ್ತೀನಿ. ಯಾಕೆ ಅಂದರೆ ನಾನು ಇಂಡೋರ್ ಗಿಡಗಳನ್ನು ಏನು ತಂದಿದ್ದೀನಲ್ಲ ಅದೆಲ್ಲದಕ್ಕೂ ಕೊಕೊಪೀಟನ್ನು ಹಾಕ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಈ ಎಲ್ಲ ಗಿಡಗಳನ್ನ ನಾನು ರಿಪೋರ್ಟ್ ಮಾಡ್ತೀನಿ. ಎಲ್ಲನೂ ತೋರ್ಸೋಕ್ಕಾಗಲ್ಲ, ವಿಡಿಯೋ ತುಂಬ ದೊಡ್ಡದಾಗುತ್ತೆ. ಅದಕ್ಕೋಸ್ಕರ ಈ ಮಧುಕಾಮಿನಿ, ಸ್ಟ್ರಾಬೆರಿ ಗಿಡ ಎಲ್ಲದನ್ನು ನಾನು ಇವತ್ತು ರಿಪೋರ್ಟ್ ಮಾಡ್ಕೊತೀನಿ. ನಾನು ಅದಕ್ಕೇನು ಮಿಕ್ಸ್ ಮಾಡ್ತೀನಿ ಅಂದರೆ ಈ ಕೊಕೊಪೀಟು ಮತ್ತು ಒಂದು ಸ್ವಲ್ಪ ಬೇವಿನ ಹಿಂಡಿ, ನಾನು ಮೊನ್ನೆ ತೋರಿಸಿದ್ದೆ ನಿಮಗೆ ತಂದಿರೋದು, ಅದನ್ನೇ ಹಾಕ್ತಾಯಿದ್ದೀನಿ. ಹಾಗೆ ಇಲ್ಲಿ ನಾನು ಲಾಸ್ಟ್ ವಿಡಿಯೋಗಳಲ್ಲಿ ತೋರಿಸಿದ್ದೀನಿ. ಇಲ್ಲಿ ಇದೆ ನೋಡಿ, ಇದನ್ನ ನಾನು ಸ್ಮಾರ್ಟ್ ಬಜಾರಿಂದ ತೊಗೊಂಡು ಬಂದಿದ್ದೆ. ಫರ್ಮೆಂಟೆಡ್ ಆರ್ಗ್ಯಾನಿಕ್ ಮೆನ್ಯೂರ್ ಅಂತ ಇದೆ, ಪ್ಲ್ಯಾಂಟ್ಸ್ಗೆ ತುಂಬ ಒಳ್ಳೆಯದು ಅಂತ. ಅದಕ್ಕೆ ಇದನ್ನು ಹಾಕಿ ನೋಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡ್ತೀನಿ ಇದು ಹೇಗೆ ಬರುತ್ತೆ ಅಂತ ನಿಮಗೆ ನೆಕ್ಸ್ಟ್ ತೋರಿಸ್ತೀನಿ ನಾನು. ಈ ಒಂದು ಕಂಪೋಸ್ಟ್ನ ಇದಕ್ಕೆ ಸೇರಿಸ್ಕೊತೀನಿ ನಾನು. ನಿಮ್ಮ ಹತ್ರ ಬೇವಿನ ಹಿಂಡಿ ಇಲ್ಲಾಂದರೆ ನೀವು ಫಂಗಿಸೈಡ್ನ ರಿಪೋರ್ಟ್ ಮಾಡ್ಕೋಬೇಕಾದ್ರೆ ಸೇರಿಸ್ಕೊಳ್ಳಿ, ಇಲ್ಲಾಂದರೆ ನೀರಲ್ಲಿ ಕಲಸ್ಬಿಟ್ಟು ಅದನ್ನು ಗಿಡಗಳಿಗೆ ಹಾಕ್ಕೊಳ್ಳಿ. ಸದ್ಯಕ್ಕೆ ಈ ಕಟಿಂಗ್ಸು ಅದು ಏನು ತಂದಿದ್ದೀನಲ್ಲ ಅದೆಲ್ಲನೂ ಹಚ್ಕೊಂಡ್ಬಿಟ್ಟು ಲಾಸ್ಟ್ಗೆ ನಿಮಗೆ ಎಲ್ಲನೂ ತೋರಿಸ್ತೀನಿ. ಇಲ್ಲಿ ನೋಡಿ, ಕೆಲವೊಂದು ಡಬ್ಬಗಳನ್ನ ತಂದಿದ್ದೀನಿ, ಇದಕ್ಕೆಲ್ಲ ಹೋಲ್ ಮಾಡಿದ್ದೀನಿ, ಕಟ್ ಮಾಡಬೇಕು. ಆಮೇಲೆ ಆ ಪಾಟ್ಗಳು ಖಾಲಿ ಇದೆ ನೋಡಿ, ಅದೆಲ್ಲದಕ್ಕೂ ಇದನ್ನು ಸೇರಿಸ್ಕೊತೀನಿ. ಲಾಸ್ಟ್ಗೆ ನಿಮಗೆ ತೋರಿಸ್ತೀನಿ ನಾನು. ನೋಡಿ, ಇವತ್ತು ನಾನಿಷ್ಟು ರಿಪೋರ್ಟನ್ನು ಮಾಡಿದ್ದೀನಿ. ಯಾವ್ಯಾವ ಖಾಲಿ ಇದಾವಲ್ಲ ಅದರಲ್ಲಿ ನಾನು ಹಾಕ್ಕೊಂಡಿದ್ದೀನಿ. ಆದಷ್ಟು ನಾನು ನರ್ಸರಿಯಿಂದ ತಂದಂಥದ್ದು, ಆಮೇಲೆ ಬೆಂಗಳೂರಿಂದ ಅಕ್ಕನ ಮನೆಯಿಂದ, ಆಮೇಲೆ ಫ್ರೆಂಡ್ ಮನೆಯಿಂದ ತೊಗೊಂಡು ಬಂದಿದ್ದು ಎಲ್ಲನೂ ರಿಪೋರ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಯಾವ್ಯಾವ ಖಾಲಿ ಇದೆಯಲ್ಲ ಅದೆಲ್ಲದಕ್ಕೂ ರಿಪೋರ್ಟ್ ಮಾಡ್ಕೊಂಡಿದ್ದೀನಿ ನಾನು ಆದಷ್ಟು. ಆಮೇಲೆ ಕೆಲವೊಂದು ನನ್ನ ಗಾರ್ಡನಲ್ಲಿರೋದು ಕೆಲವೊಂದನ್ನು ನಾನು ರಿಪೋರ್ಟ್ ಮಾಡ್ಕೊಂಡಿದ್ದೀನಿ. ಇನ್ನೊಂದು ಸ್ವಲ್ಪ ಇದೆ, ಬಟ್ ಅದನ್ನು ಇವತ್ತು ಮಾಡಲ್ಲ ನಾನು, ನೆಕ್ಸ್ಟ್ ಮಾಡ್ತೀನಿ. ಯಾಕಂದರೆ ನನ್ನ ಮಗಳು ಬರೋ ಹೊತ್ತಾಯಿತು. ನೋಡಿ, ಈ ಗಾರ್ಡನ್ ಎಲ್ಲ ಕ್ಲೀನ್ ಮಾಡ್ಕೋಬೇಕು. ಇದನ್ನು ನಾನು ಸಂಜೆ ಮಾಡ್ಕೋತೀನಿ. ಎಲ್ಲ ಗಿಡಗಳಿಗೂ ನೀರು ಹಾಕಿದ್ದೀನಿ. ಈಗ ಇವನ್ನ ಏನಂದರೆ ರಿಪೋರ್ಟ್ ಮಾಡಿ ಆದಮೇಲೆ ಸ್ವಲ್ಪ ನೆರಳಲ್ಲಿ ಇಟ್ಕೋಬೇಕು. ನೆರಳಲ್ಲಿ ಇಟ್ಟರೆ ಒಂದು ದಿನ ನೆರಳಲ್ಲಿಟ್ಟು ಆಮೇಲೆ ಬಿಸಿಲಿಗಿಡೋದನ್ನು ಬಿಸಿಲಿಗಿಡ್ತೀನಿ. ಇಂಡೋರ್ ಗಿಡಗಳನ್ನು ಬಾಲ್ಕನಿನಲ್ಲೇ ಇಟ್ಕೋತೀನಿ ನಾನು.
ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಇನ್ನೂ ತನಕ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ.